Nobody is this angle. I, I, like, you know, but saying the most obvious thing, I look like a very inhuman person. Yeah. ನಾನು ಅಲ್ಲಿ ಸ್ಪಾಟ್ ಅಲ್ಲೇ ಹೇಳಿದೆ ಅಲ್ಲ, ಬೇರೆ land acquire. So please start a consultation mechanism with, because I'm not an expert, you are an engineer, but at least, you know, call some of these uh, relevant engineers. Please arrange for a discussion sometime in the first week of uh, the session.
ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಪೇಮೆಂಟ್ ಮಾಡಿದ್ದೀವಿ ಸರ್. ಈಗ ಆರ್ ಜಿ ಎಸ್ ಎಲ್ ಎಂಟ್ರಿ ಮಾಡಿದ್ದೀವಿ ಸರ್.
ಹಾ, ಹೊಸ ಮನೆ
ಅದು ಹಂತ ಹಂತವಾಗಿ ಬರ್ತದೆ ಸರ್.
ಆಯ್ತು ಅಲ್ಲ, ಅವ್ರು ಶುರು ಮಾಡ್ಕೋಬೋದಲ್ಲ, ಅಪ್ರೂವ್ಡ್ ಆಗಿದೆ ತಾನೆ?
ಪೇಮೆಂಟ್ ಆಗಿದೆ ಸರ್ ಒಂದು
ಹೊಸ ಮನೆ ಸ್ಯಾಂಕ್ಷನ್ ಆಗಿದೆಯಾ ಇಲ್ವಾ?
ಹಾ, ಸ್ಯಾಂಕ್ಷನ್ ಆಗಿದೆ ಸರ್.
ಸ್ವಲ್ಪ ಕಡೆ ಬರೋಣ.
ನಿಮ್ಗೆ ಪವರ್ಸ್ ಇದೆ ಅಲ್ಲ, ಅದು ಯಾವಾಗ ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು.
ಮಾಡಿದ್ದೀವಿ ಸರ್.
ಬಟ್ ನಮ್ ಕಡೆಯಿಂದ ಸ್ಯಾಂಕ್ಷನ್
ಸ್ಯಾಂಕ್ಷನ್ ಎಲ್ಲಿ ಆಗಿದೆ?
ಆ, ನಮ್ಮಿಂದ ಒಂದು ಇಪ್ಪತ್ತು ಕ್ರೆಡಿಟ್ ಆಗಿದೆ ಸರ್. ಆ, ಇನ್ನು
ಈಗ ಮನೆ
ಹೊಸ
ಆರ್ ಜಿ
ಸ್ಯಾಂಕ್ಷನ್ ಆಗಿದೆ
ಮನೆನೂ ಇವರೇ ಡಿ ಸಿನೇ ಸ್ಯಾಂಕ್ಷನ್ ಮಾಡ್ತಾರೆ.
ಹೊಸ ಮನೆನೂ ಹೌದು ಆಗಿದೆ
ಆನ್ ತಹಸೀಲ್ದಾರ್ ಪಂಚಾಯತಿಗೆ ಹೋಗೋದು, ಈ ಅನುಷ್ಠಾನಕ್ಕೆ ಪಂಚಾಯತಿಗೆ ಹೋಗುತ್ತೆ, ಬಟ್ ಸ್ಯಾಂಕ್ಷನಿಂಗ್
ಮಾಡಿದ್ದಾರೆ. ಇದು ಪಂಚಾಯತ್
ಸ್ಯಾಂಕ್ಷನ್ ಇದೆ ಎಸ್ ಸರ್.
ಪವರ್ಸ್ ಇವ್ರಿಗೆ ಇದೆ,
ಸ್ಯಾಂಕ್ಷನ್ ಅಥಾರಿಟಿ ಊರಿಗೆ ಇದೆ.
ಇವ್ರಿಗೆ ಇವ್ರಿಗೆ ಕೊಟ್ಬಿಡಿದೆ. ಅನುಷ್ಠಾನ ನಾಳೆ, ಯಾಕಂದ್ರೆ
ನಮ್ಮಲ್ಲಿ ಎಷ್ಟು ಉಂಟಮ್ಮ ಮನೆ ಟೋಟಲ್?
ಸಂಪೂರ್ಣ ಮನೆ ಹಾನಿ ಆಗಿರುವಂತದ್ದು ನಾಲ್ಕು ಹಾನಿ ಸರ್. ಪಾರ್ಷಿಯಲ್ ಹಾನಿ ಆಗಿರೋದು ಐವತ್ತೆಂಟು ಇದೆ ಸರ್. ಆ, ಸಂಪೂರ್ಣ ಹಾನಿ ಆದ್ರೆ ನಾಲ್ಕಕ್ಕೂ ಕೂಡ ನಾವು ಪೇಮೆಂಟ್ ಮಾಡಿದ್ವಿ ಸರ್. ಎರಡಾಗಿದೆ, ಇನ್ನೆರಡು ಇದರಲ್ಲಿ ಹಂತದಲ್ಲಿ.
ಅವರಿಗೆ ನಾಲ್ಕು ಮನೆ ಸ್ಯಾಂಕ್ಷನ್ ಆಗಿದೆ.
ಆ, ಅದ್ರಲ್ಲಿ ಮೂರಾಗಿದೆ ಸರ್. ಒಂದು ಹೋದ್ ಸತಿ ಕೂಡ ಪ- ಇದಾಗಿತ್ತು, ಐವತ್ ಸಾವಿರ ಪಾರ್ಷಿಯಲ್ ಬಂದಿತ್ತು. ಈಗ ಅದು ಒಂದ್ ಸತಿ ಆರ್ ಜಿ ಎಸ್ ಎಲ್ ಎಂಟ್ರಿ ಆದ್ಮೇಲೆ ಎರಡನೇ ಸತಿಗೆ ಎಂಟ್ರಿ ತಗೊಳ್ಳೋದಿಲ್ಲ ಪೂರ್ಣ ಹಾನಿಗೆ. ಹಾಗಾಗಿ ಮೂರನ್ನ ನಾವು ಎಂಟ್ರಿ ಮಾಡಿದೀವಿ ಸರ್. ಅದು ಬರ್ತದೆ ಸಂಪೂರ್ಣ ಮನೆ ಹಾನಿಗೆ.
ಆಯ್ತು, ಒನ್ ಪಾಯಿಂಟ್ ಟೂದು ಒನ್ ಪಾಯಿಂಟ್ ಟೂ ಇವರೇ ಇಮಿಡಿಯೇಟ್ ಪೇಮೆಂಟ್ ಮಾಡ್ತಾರೆ, ಅದರದ್ದೇನು ಸಮಸ್ಯೆ ಇಲ್ಲ.
ಯಾವುದು?
ಎಸ್ ಸರ್,
ಈಗ ನನ್ಗೆ ಅವ್ರಿಗೆ ನೀವು ಕ್ಲಾರಿಟಿ ಕೊಡ್ಬೇಕಾಗಿರೋದು, ಅವ್ರಿಗೆ ಒಂದು ಹೊಸ ಮನೆನೂ ಕೂಡ ಸ್ಯಾಂಕ್ಷನ್ ಅಪ್ರೂವಲ್ ಆಗಿ ಬಂದಿದ್ಯಾ ಇಲ್ವಾ?
ಆಗಿದೆ ಸರ್.
ಅಲ್ಲೋ ಪ್ರಪೋಸಲ್ ಕಳ್ಸಿದೀರಾ?
ಈಗ ಪ್ರಪೋಸಲ್ ಕಳಿಸಿದೀವಿ ಸರ್. ಆರ್ ಜಿ ಎಸ್ ಎಲ್ ಅಲ್ಲಿ ಎಂಟ್ರಿ ಆಗಿದೆ ಅಷ್ಟೇ ಸರ್.
ಹಾ, ಅದು ನೋಡಿ. ಇಲ್ಲ, ನೀವು you are the approving authority.
Yes sir, yes sir, ನಾವೇ ಎಂಟ್ರಿ
Rajiv Gandhi ವಸತಿ.
ಇಲ್ಲ ಇಲ್ಲ, ಇವ್ರಿಗೆ ಕೊಟ್ಬಿಟ್ಟಿದೆ ಪವರ್ಸ್, ಇವರ ರೆಕಮೆಂಡೇಶನ್ ಅಪ್ರೂವಿಂಗ್ ಇವರೇ.
ಮಾಡಿದ್ದೀವಿ. Yes sir,
ಅದನ್ನ ನಾವು ಅವ್ರಿಗೆ ಕಳ್ಸ್ಕೊಂಡ್ ಕೂತ್ಕೊಂಡ್ರೆ ಡಿಸಾಸ್ಟರ್ ಅಲ್ಲಿ ಆಗೋದಿಲ್ಲ ಅನ್ನೋ ಕಾರಣಕ್ಕೆ the power D ಸಿಗೆ ಡೆಲಿಗೇಟೆಡ್ ಇದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇದು ನಾಳೆ ಗ್ರಾಮ ಸಭೆಗೂ ಹೋಗ್ಬೇಕಾಗಿಲ್ಲ
ಪುರಸಭೆ.
ಅಲ್ಲ, ಎಲ್ಲಾದ್ರೂ ಇರ್ಲಿ, ಗ್ರಾಮ ಸಭೆ ಅಪ್ಲೈಸ್ ಟು ಎವ್ರಿಬಡಿ ಅಲ್ವಾ, ಅಲ್ಲಿಗೂ ಹೋಗ್ಬೇಕಾಗಿಲ್ಲ.
ಹೌದು,
ಅನುಷ್ಠಾನ ಮಾತ್ರ ಅವರೇ ಮಾಡ್ತಾರೆ, ಲೋಕಲ್ ಬಾಡಿ ಅನುಷ್ಠಾನ ಮಾಡೋದು.
ಕರೆಕ್ಟ್ ಇಂಜಿನಿಯರ್.
ಹಾ, ಯಾಕಂದ್ರೆ ಅದಕ್ಕೆ ಇವರು ಅನುಷ್ಠಾನ ಮಾಡುವಂತ ಇವ್ರಿಗೆ ವ್ಯವಧಾನ ಮತ್ತು ಆ ನಾಲೆಡ್ಜ್ ಇಲ್ಲ. ಸೊ ಅನುಷ್ಠಾನ ಮಾಡೋದ್ರಲ್ಲಿ ಅವ್ರಿಗೆ ತಿಳುವಳಿಕೆ ಇದೆ, ಬಟ್ ಸೆಲೆಕ್ಷನ್ ಅಪ್ರೂವಲ್ ಇವ್ರಿಗೆ ಕೊಟ್ಟಿದ್ದೇವೆ. ನೋಡಿ, ಇದು immediately approval ಕೊಡಿಸ್ಬಿಡಿ.
yes yes sir, yes yes.
ಏನಾದ್ರೂ ಪ್ರಾಬ್ಲಮ್ ಇದ್ರೆ ನನ್ಗೆ ಹೇಳಿ, ಚೆಕ್ ಮಾಡ್ಕೊಬ್ಬ ಅಷ್ಟೇ. ನಾನು ಹೇಳಿದ್ರಲ್ಲಿ ಏನಾದ್ರೂ ವ್ಯತ್ಯಾಸ ಇದೆಯಾ? ಹಾ,
ಚೆಕ್ ಮಾಡಿ.
ಓಕೆ.